ಉಂಗುರವನ್ನು ಧರಿಸಿ ಹಬ್ಬ ಮಾಡ್ರಿ. ಯಾಕಂದ್ರೆ ಕಳೆದು ಹೋದಂತ ಮಗ ತಿರುಗಿ ಬಂದಿದ್ದಾನೆ. ಹಲ್ಲೆಲೂಯಾ. ನಮ್ಮ ಜೀವಿತದಲ್ಲಿ ನೋಡ್ರಿ, ನಾವ್ ಎಷ್ಟೇ ಇರಲಿ ದೇವರಿಂದ ನಾವು ಬೇರ್ಪಟ್ಟವಾಗ, ಯಾವ ರೀತಿ ಆ ಯೌವನಸ್ಥನು ತಂದೆಯಿಂದ ಬೇರ್ಪಟ್ಟಾಗ ಅವನ ಪರಿಸ್ಥಿತಿ ಹೆಂಗ್ ಖರಾಬಾಯ್ತು.
Hallelujah.
ಇವತ್ತು ನಾನು ಹೇಳಕ್ಕೆ ಬಯಸ್ತೇನೆ, ತಂದೆಯಾದ ದೇವರಿಂದ ಯಾರ್ಯಾರು ಬೇರ್ಪಡ್ತಾರೋ ಅವರ ಜೀವಿತ ಅದೇ ಗತಿ ಆಗ್ತದೆ. ಹಲ್ಲೆಲೂಯಾ. ಯಾರ ಮೇಲೆ ದೇವ್ರ ಕೃಪೆ ಇರ್ತದೋ, ಯಾರು ದೇವರ ಭಯಭಕ್ತಿ ಇರ್ತಾರೋ ಅವರ ಜೀವಿತ ಹಚ್ಚಹಸಿರಾಗಿ ಬೆಳಕಾಗಿರ್ಲಿಕ್ಕೆ ಸಾಧ್ಯ. ನಿಮ್ಮ ಭವಿಷ್ಯ ರೂಪಿಸಬೇಕಾ, ನಿಮ್ಮ ಜೀವಿತದಲ್ಲಿ ಒಳ್ಳೆ ಬಹಳ ಸಂಗತಿಗಳಾಗ್ಲಿ, ನಿಮ್ಮ ಒಂದು ಕುಟುಂಬದಲ್ಲಿ ಬರಬೇಕಾದ್ರೆ ನೀವು ಕರ್ತನ ಕೈಯಲ್ಲಿ ಒಪ್ಪಿಸಿಕೊಡೋದಾದ್ರೆ ಇಷ್ಟು ಅನೇಕ ವರ್ಷಗಳು ದೇವರು ಕಾಯ್ತಾನೆ. ಮತ್ತು ಬೈಬಲ್ ಒಂದು ಮಾತು ಬರೆಯಲ್ಪಟ್ಟಿದೆ, ನೀನು ನಿನ್ನ ತಂದೆ ತಾಯಿಗಳನ್ನು ಗೌರವಿಸಿದ್ರೆ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಿದ್ರೆ ಇಹ ಲೋಕದಲ್ಲಿ ಬಹುಕಾಲ ಬದುಕುವಿ. ಹಲ್ಲೆಲೂಯಾ. ಇಹ ಲೋಕದ ಬದುಕಲಿಕ್ಕೆ ಎಷ್ಟು ನ್ಯೂಟ್ರಿಷನ್ ತಗೊಳತ್ತಾರ, ಎಕ್ಸರ್ಸೈಸ್ ಮಾಡ್ಲತ್ತಾರ, ಒಳ್ಳೆ ಒಳ್ಳೆ ಪ್ರೋಟೀನ್ಸ್ ತಿನ್ಲತ್ತಾರ.
Hallelujah.
ಆದ್ರೆ ದೇವರು ವಾಕ್ಯ ಹೇಳುತ್ತದೆ, ನೀನು ಜಸ್ಟ್ ನನ್ನ ಮಾತಿಗೆ ಒಬೇನಾಗು, ನನ್ನ ತಂದೆ ತಾಯಿಯನ್ನು ಗೌರವಿಸು, ನನ್ನನ್ನು ಪ್ರೀತಿಸು, ಈ ಲೋಕದಲ್ಲಿ ನೀನು ಬದುಕಿಸ್ತೇನೆ ಅಂತ ದೇವರ ವಾಕ್ಯ ಹೇಳುತ್ತದೆ. ಯಾವ ನ್ಯೂಟ್ರಿಷನ್ ತಗೊಳ್ಳೋ ಜರೂರತ್ತಿಲ್ಲ. ದೇವರ ವಾಕ್ಯಕ್ಕೆ ನಾವು ಸರಿಯಾಗಿ ಹಿಂಬಾಲಿಸುವಾಗ ಈ ಲೋಕದಲ್ಲಿ ನಾವು ಬದುಕ್ತೇವೆ. ಮತ್ತ ನಿನ್ನ ಕರ್ತನನ್ನ ಪೂರ್ಣ ಹೃದಯದಿಂದ ಪೂರ್ಣ ಮನಸ್ಸಿಂದ ನೀನು ಪ್ರೀತಿಸುವುದಾದ್ರೆ ನಿನ್ನನ್ನು ಉದ್ಧರಿಸ್ತೇನೆ. ದೇವರ ಭಯದಿಂದ ನಿನ್ನ ದಿನಗಳು ಹೆಚ್ಚು. ಇದು ಬರ್ತ್ಡೇ ಮಾಡ್ಕೊಂತ ಮಗನಿಗೆ ಅಲ್ಲ, ಇಲ್ಲಿ ಸೇರಿ ಬಂದಂತ ಎಲ್ಲರಿಗೆ ದೇವರು ಮಾತಾಡ್ತಾನೆ ಅಂತಂದ್ರೆ, ನಾವು ಕರ್ತನ ಕೈಯಲ್ಲಿ, ಆತನ ಭಯ ಭಕ್ತಿಯಲ್ಲಿ, ಆತನ ಸಮ್ಮುಖದಲ್ಲಿ ದಿನ ಸಮಯ ಕಳೆಯುವಾಗ ಬರುವಂತ ದಿನಮಾನಗಳಲ್ಲಿ ಯಾವ ರೀತಿ ಸುಂದರವಾಗಿ ಗಿಡ ಹಚ್ಚಾಗಿ ಮಾರ್ಪಡ್ತದೋ ನನ್ನ ನಿನ್ನ ಜೀವಿತ ಮಾರ್ಪಡಲಿಕ್ಕೆ ಸಾಧ್ಯ. ಈ ವಾಕ್ಯಕ್ಕೆ ನಮ್ಮ ಜೀವಿತವನ್ನು ಬದಲಾಯಿಸಲಿಕ್ಕೆ ಸಾಧ್ಯ. ನೋಡ್ರಿ, ಮನುಷ್ಯನ ಮಾತಾಡಿದ್ರೆ ಏನಾಗಲ್ಲ, ದೇವರು ನಮ್ಮ ಜೀವಿತದ ಮಾತಾಡುವಾಗ ದೈವಿಕವಾದ ಬಿಡುಗಡೆ ಆಗ್ತದೆ. ದೇವರು ಮಾತಾಡುವಾಗ ಇಡೀ ಸಮಸ್ತ ಉಂಟಾಗ ಆಗ ನಮ್ಮ ಜೀವಿತದ ಇವತ್ತು ಕೆಟ್ಟ ಹೋಗಿರ್ಬೋದು, ಇವತ್ತು ನಮ್ಮ ಜೀವಿತ ಏನಿಲ್ಲ ಅಂತ ಆಗಿರ್ಬೋದು. ಆದ್ರೆ ಬರುವಂತ ದಿನಮಾನಗಳಲ್ಲಿ ಕರ್ತನು ನಮ್ಮ ಜೀವಿತದಲ್ಲಿ ಒಂದೇ ಒಂದು ಮಾತಾಡುವಾಗ ನಮ್ಮ ಜೀವಿತ ಹಸಿರಾಗ್ಲಿಕ್ಕೆ ಸಾಧ್ಯ. ಅಲ್ಲೆಲೂಯಾ. ನಾನು ಹೇಳಕ್ಕೇನು ಬಯಸ್ತಂದ್ರೆ, ಶಾದ್ರಕ್ ಮಗನಿಗೆ ನಿನ್ನ ಜೀವಿತ ಕರ್ತನಿಗೆ ಒಪ್ಪಿಸಿಕೊಡು. ಬರುವಂತ ದಿನಮಾನಗಳಲ್ಲಿ ದೇವರು ನಿನ್ನನ್ನು ಉದ್ಧರಿಸಿ ಒಂದು ವಿಸ್ತಾರವಾಗಿ ನಿನ್ನನ್ನು ಆಶೀರ್ವದಿಸ್ತಾನೆ. ದೇವರು ನಿನ್ನನ್ನು ಆಶೀರ್ವದಿಸಲಿ. ಮತ್ತು ಇಲ್ಲಿ ಬಂದಂತ ಎಲ್ಲ ನನ್ನ ಸಹೋದರಿ ಕೂಡ ದೇವರು ನಿಮ್ಮನ್ನು ಆಶೀರ್ವದಿಸಲಿ.